ಆ ಎಲ್ರಿಗೂ ನಮಸ್ಕಾರ. ದಾವಣಗೆರೆ ರಾಘವಣ್ಣನ ತೋಟಕ್ಕೆ ಬಂದಿದ್ದೀವಿ. ನೋಡಿ, ಕೋಳಿ, ಬಾತ್ಕೋಳಿ ಮತ್ತು ಮೇಕೆಯನ್ನು ಸಾಕಿದ್ದಾರೆ. ನೋಡೋಣ ಏನೇನು. ಸ್ಟಾರ್ ಫ್ರೂಟ್ಸ್ ಕೂಡ ಹಾಕಿದ್ದಾರೆ. ನೋಡಿ ಎಷ್ಟು ದೊಡ್ಡದಾಗಿದೆ. ವೀಳ್ಯದೆಲೆ ವಾಹ್, ತುಂಬ ನ್ಯಾಚುರಲ್ ಆಗಿ ಬಂದಿದೆ, ಸಖತ್ತಾಗಿದೆ. ಇಲ್ಲಿ ಟಾಯ್ಲೆಟ್ ರೂಮ್ ಕಟ್ಟಿದ್ದಾರಂತೆ ನ್ಯಾಚುರಲ್ ಆಗಿ. ನೋಡಿ ಹೇಗಿದೆ ಅಂತ. ಇದು ಮಲಮೂತ್ರನ ಆದ್ಮೇಲೆ ಆ ಎಲೆನ ಮೇಲ್ಗಡೆ ಹಾಕೋದಂತೆ. ಆಮೇಲೆ ಅದು ದಿನ ದಿನ ಕೊಳಿತಾ ಹೋಗುತ್ತೆ. ಇದು ಸ್ನಾನ ಮಾಡುವ ಕೊಠಡಿ, ನ್ಯಾಚುರಲ್ ಆಗಿ ಚೆನ್ನಾಗಿದೆ.
ಒಂದ್ ರೌಂಡ್ ಹೋಗಿ ಬಂದು ಆಮೇಲೆ ಅವು ಮಾತಾಡೋಣ.
First one is that you are not supposed to switch on your mobile and use your mobile. The mobile should be switched off. No, there is no photographs and no selfies, nothing. Okay. Not.
ಒಂದು ರೌಂಡು ತೋಟ ಸುತ್ತಾಡ್ಕೊಂಡು ಬರೋಣ, ಆಮೇಲೆ ಅವರು ಕ್ಲಾಸ್ ಮಾಡ್ತಾರಂತೆ ಅದ್ರ ಬಗ್ಗೆ.
ಬೇರೆ ಬೇರೆ ಟ್ರೈನಿಂಗ್ ಪ್ರೋಗ್ರಾಮ್ಗಳೆಲ್ಲ ಆಗ್ತಾ ಇರ್ತವೆ. Knowledge of
natural ಆಗಿ ಹೆಂಗೆ ಹೆಂಗೆ ಬೆಳೆದಿದ್ರೆ, ನ್ಯಾಚುರಲ್ ಅಂದರೆ ಏನು, ಡೈನಾಮಿಕ್ ಅಂದರೆ ಏನು, ಸಾವಯವ ಅಂದರೆ ಏನು ಅಂತೇಳಿ. ಹಾಂ.
D five hundred five zero one five zero two ಹಿಂಗೆ ಒಂದು ಹತ್ತು ಎಂಟು ಹತ್ತು ಥರದ್ದು ಫಾರ್ಮುಲೇಷನ್ಸ್. ಇವು ಎಲ್ಲವೂ ಎಲ್ಲ ಪ್ಲಾಂಟ್ ಬೇಸ್ಡು, ಆರ್ಗ್ಯಾನಿಕ್ ಬೇಸ್ಡು ಎಲ್ಲ ಯೂಸ್ ಮಾಡ್ತಾರೆ. ಅವ್ರು ಕಾನ್ಸಂಟ್ರೇಟೆಡ್ ಫಾರ್ಮಲ್ಲಿ ಅವು ಸಿಗ್ತಾವೆ, ಲಿಕ್ವಿಡ್ ಫಾರ್ಮುಲಾಸ್ ಫಾರ್ಮುಲೇಷನ್ಸ್ ಸಿಗ್ತಾವೆ. ಅವು ಅದ್ರ ಒಂದು ಥರ ಈಗ ಹೆಂಗೆ ಫಾರ್ಮಸ್ಯೂಟಿಕಲ್ ಇವು ಫಾರ್ಮುಲೇಷನ್ ಸ್ಟಡಿ ಮಾಡ್ತಾರೆ ಅದೇ ಥರ. ಅಂದ್ರೆ ಗೊತ್ತಾ? ಪಂಚಾಂಗ ಗೊತ್ತಿದೇನಾ ಇಲ್ಲ? ಯಾರಿಗೂ ಗೊತ್ತಿಲ್ಲ ಕೇಳ್ಬೇಕು, ಬ್ಲ್ಯಾಂಕ್ ಆಗಿರಂಗಿಲ್ಲ. ನೀವು ಕೇಳಿದ್ರೆ ನಾನು ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಹೇಳ್ತೀನಿ. ಪಂಚಾಂಗ ಗೊತ್ತಿದೇನಾ ಇಲ್ಲ? ಯಾರಿಗ್ ಗೊತ್ತಿಲ್ಲ? ಇಲ್ಲಿ ಯಾರು ಈ ಅರ್ಧ ಭಾಗ ಯಾರು ಮಾತಾಡ್ತಿಲ್ಲ. ಕ್ಲಿಯರ್ ಆಗಿ ಹೇಳ್ರಿ, ಅದು ಅದೇನ್ ತಪ್ಪಲ್ಲ, ಗೊತ್ತಿಲ್ಲದೇನ್ ತಪ್ಪಲ್ಲ. ನೀವು ಸ್ಪಷ್ಟವಾಗಿ ಹೇಳಿದ್ರೆ ಅದ್ರ ಬಗ್ಗೆ ನಾನು ಡೀಟೇಲ್ಸ್ ಹೇಳ್ತೀನಿ. ಹಾ, ಪಂಚಾಂಗ ಅಂದ್ರೆ ಹಿಂದೂ ರಿಲಿಜನ್ ಅಲ್ಲಿ ಕ್ಯಾಲೆಂಡರ್ ಇರುತ್ತೆ, ಪ್ಲಾನೆಟ್ಸ್, ಮೂನು ಇವನ್ನೆಲ್ಲ ಬೇಸ್ಡ್ ಆಗಿ ಇಟ್ಕೊಂಡು ಅವು ತಿರುಗಾಟ ಇದರಿಂದ ಈ ಟೈಮ್ನಲ್ಲಿ ಇಂಥದ್ದಾಗುತ್ತೆ. ಈವನ್ ಈಗ ಪ್ರತಿ ದಿವಸ ಸನ್ ರೈಸಿಂಗ್ ಈ ಎಕ್ಸಾಕ್ಟ್ ಟೈಮಿಂಗ್ ಹಾಕಿರ್ತಾರೆ, ಸನ್ ಸೆಟ್ಟಿಂಗ್ ಯಾವಾಗ ಆಗುತ್ತೆ ಅದು ಟೈಮ್ ಹಾಕಿರ್ತಾರೆ. ಅದೇ ರೀತಿ ನ್ಯೂ ಮೂನ್ ಡೇ ಯಾವಾಗ ಬರುತ್ತೆ, ಅಮಾವಾಸ್ಯ, ಹುಣ್ಣಿಮೆ, ಫುಲ್ ಮೂನ್ ಡೇ, ಇವೆಲ್ಲವೂ ಅಲ್ಲಿ ಮೆನ್ಷನ್ ಆಗಿರ್ತವೆ. ಈ ತರದ್ದು ಎಲ್ಲ ಇನ್ನೂ ಹೆಚ್ಚಿಗೆ ಇದಾವೆ. ನಾನು ಒಂದು ಬ್ರೀಫ್ ಆಗಿ ನಿಮ್ಗೆ ಹೇಳಿದೆ, ಅದರಲ್ಲಿ ಎಲ್ಲ ಡೀಟೇಲ್ಸ್ ಇರ್ತವೆ. ಇದು ಕ್ಯಾಲೆಂಡರ್ ರೂಪದಲ್ಲಿ ಪ್ರತಿ ವರ್ಷ ಹೊಸ ಕ್ಯಾಲೆಂಡರ್ ಬರುತ್ತೆ, ಅದರಲ್ಲಿ ಇವೆಲ್ಲ ಡೀಟೇಲ್ಸು ಇರ್ತವೆ. ಈ ಈ ತರನೇ ಬಯೋಡೈನಮಿಕ್ ಫಾರ್ಮಿಂಗ್ ಕಂಡುಹಿಡಿದಿರೋರು ಯಾರು? ಸ್ಟೀನರ್ ಅಂತ ಅವ್ರ ಹೆಸರು.
ಅವರು ಯುರೋಪಿಯನ್, ಅವರು ಇದನ್ನ ಬಯೋಡೈನಮಿಕ್ ಫಾರ್ಮಿಂಗ್ನ ಹುಟ್ಟಾಕಿರೋದು. ಅದರಲ್ಲಿ ಬಯೋಡೈನಮಿಕ್ ಕ್ಯಾಲೆಂಡರ್ ಅಂತ ವರ್ಷಕ್ಕೊಂದ್ಸಲ ಅವರು ರಿಲೀಸ್ ಮಾಡ್ತಾರೆ. ಅದರಲ್ಲಿ ಎಲ್ಲ ಡೀಟೇಲ್ಸ್ ಇರ್ತಾವೆ. ಈ ಥರ ಕೌ ಹಾರ್ನ್ದು ಮಾಡ್ಲಿಕ್ಕಾಗ್ಲಿ ಯಾವ ಟೈಮಲ್ಲಿ ಹಾಕ್ಬೇಕು, ಯಾವ ಟೈಮಲ್ಲಿ ತೆಗಿಬೇಕು, ಡೇಟ್ಸ್ ಇರ್ತಾವೆ. ಆಮೇಲೆ ಅಲ್ಲಿ new moon day, full moon ಡೇದು mention ಮಾಡಿರ್ತಾರೆ. ನಂತರ ಕ್ರಾಪ್ಸ್ನ ನಾಲ್ಕು ಥರ ಡಿವೈಡ್ ಮಾಡ್ತಾರೆ. ಒಂದು ರೂಟ್ಸ್, ಗೆಡ್ಡೆ ಗೆಣಸುಗಳ ಥರದ್ದು ರೂಟ್ಸ್ ಇರೋದು. ಎರಡನೇದು ಫ್ಲವರ್ಸ್, ಫ್ಲವರಿಂಗ್ ಪ್ಲಾಂಟ್ಸ್ ಯಾವ್ದು ಅವು. ಆಮೇಲೆ ಫ್ರೂಟಿಂಗ್ ಪ್ಲಾಂಟ್ಸ್, ಈಗ ತರಕಾರಿ ಆಗಲಿ ಹಣ್ಣಾಗಲಿ ಫ್ರೂಟ್ಸ್ ಯಾವ ಕಾಯಿಗಳು ಯಾವ ಬರ್ತಿರ್ತಾವ ಅವೆಲ್ಲ ಫ್ರೂಟಿಂಗ್ ಪ್ಲಾಂಟಲ್ಲಿ ಬರ್ತಾವೆ. ಹಂಗೆ ನಾಲ್ಕನೇದು ಲೀಫಿ ವೆಜಿಟೇಬಲ್ಸ್, ಸೊಪ್ಪುಗಳು ಈ ಥರದ್ದು. ಈ ಥರ ನಾಲ್ಕು ಎಲ್ಲ ಕ್ರಾಪ್ಸ್ನ ಈ ಥರ ನಾಲ್ಕು ಕ್ಯಾಟಗರೀಸ್ ಮಾಡಿ ಒಂದೊಂದಕ್ಕೂ ನಾವು ಯಾವಾಗ ಸೋಯಿಂಗ್ ಮಾಡ್ಬೇಕು ಅನ್ನೋದು ಪರ್ಟಿಕ್ಯುಲರ್ ಡೇಟಲ್ಲಿ ಕೊಟ್ಟಿರ್ತಾರೆ. ಸೋಯಿಂಗ್ ಡೇಟು, ಆಮೇಲೆ ಯಾವಾಗ ಸೋಯಿಂಗ್ ಪರ್ಟಿಕ್ಯುಲರ್ ಡೇಟ್ಸ್ ಕೊಟ್ಟಿರ್ತಾರಲ್ಲಿ, ಈ ಡೇಟ್ಸಲ್ಲೇ ಹಾಕ್ಬೇಕಂತ. ಆಮೇಲೆ ಹಾರ್ವೆಸ್ಟಿಂಗ್ ಯಾವಾಗ ಮಾಡ್ಬೇಕು ಪರ್ಟಿಕ್ಯುಲರ್ ಡೇಟ್ಸ್ ಇರ್ತಾವೆ. ನಾವು ಅದನ್ನೆಲ್ಲ ಫಾಲೋ ಮಾಡಿದ್ರೆ ಅದಕ್ಕೆ ಯಾವುದೂ ರೋಗ ಬರಲ್ಲ, ಚೆನ್ನಾಗಿ ಕ್ರಾಪ್ಸ್ ಬೆಳಿತಾವೆ. ಈ ಥರ ಎಲ್ಲ ಡೀಟೇಲ್ಸ್. ಮತ್ತು ಇನ್ನೊಂದು ನೋಟ್ಸ್ ಅಂತಂದು ಅದು ಕೊಟ್ಟಿರ್ತಾರೆ. ಪರ್ಟಿಕ್ಯುಲರ್ ಕೆಲವು ಡೇಟ್ಸ್ ಇರ್ತವೆ, ಆ ಡೇಟ್ಸಲ್ಲಿ ನಾವು ಯಾವುದೂ ಅಗ್ರಿಕಲ್ಚರಲ್ ಆ್ಯಕ್ಟಿವಿಟೀಸೇ ಮಾಡಂಗಿಲ್ಲ, ಅದನ್ನು ಮೆನ್ಷನ್ ಮಾಡಿರ್ತಾರೆ. ಇವೆಲ್ಲ ಕ್ಯಾಲೆಂಡರಲ್ಲಿ ಕೊಟ್ಟಿರ್ತಾರೆ. ಈ ರೀತಿ ಫಾಲೋ ಆಗ್ತಾರೆ. ಮೂನ್ ರಿಥಮ್ಸ್ ಅಂತಂದು ಮೂನ್ ತಿರ್ಗಾಡೋದು, new moon day, full moon day ಇವೆಲ್ಲ ಇದಾವಲ್ಲ, ಅದ್ರ ಬೇಸ್ಡ್ ಆಗಿ ಕ್ಯಾಲೆಂಡರ್ ಡೆವಲಪ್ ಮಾಡಿರ್ತಾರೆ. ಇದು ಬಯೋಡೈನಮಿಕ್ ಫಾರ್ಮಿಂಗ್. ಇನ್ನು ಯಾವ್ದು ಉಳಿತು ಲಾಸ್ಟಿಗೆ ಹೇಳ್ತಿದ್ದೀನಿ, ಯಾಕಂದ್ರೆ ನಾವು ಮಾಡ್ತಿರೋದು ನ್ಯಾಚುರಲ್ ಫಾರ್ಮಿಂಗ್. ಅದರಲ್ಲಿ ನನಗೆ ಭಾಳ ಇಷ್ಟ ಆಗಿದ್ದು ಅದೇ. ಅದರಲ್ಲಿ ತುಂಬ ಡೀಟೇಲ್ಸ್ ಬೇಕಿದ್ರು ನಾನು ಹೇಳಕ್ಕೆ ಸಾಧ್ಯ ನಿಮ್ಗೆ ಏನೇ ಕ್ವಶನ್. ಉಳಿದಿರೋ ಪ್ರಾಕ್ಟೀಸಸ್ ನಾನು ಮಾಡ್ತಿಲ್ಲ, ಆರ್ಗ್ಯಾನಿಕ್ಕು ಮಾಡ್ತಿಲ್ಲ, ಬಯೋಡೈನಮಿಕ್ ಫಾರ್ಮಿಂಗು ಇಲ್ಲಿ ಮಾಡ್ತಿಲ್ಲ. ನಾವು ಮಾಡ್ತಿರೋದು ನ್ಯಾಚುರಲ್ ಫಾರ್ಮಿಂಗ್. ಈ ನ್ಯಾಚುರಲ್ ಫಾರ್ಮಿಂಗ್ ಕಂಡುಹಿಡಿದಿರೋರು ಯಾರು? ಮಸನೋಬು ಫುಕುವೋಕ ಅಂತಂದು ಜಾಪನೀಸ್. ಅರ್ಥ ಆಯ್ತಾ? ಈಗ ಬೇರೆ ಮೆಥಡ್ಸ್ಗೂ ಈ ನ್ಯಾಚುರಲ್ ಫಾರ್ಮಿಂಗು ಡಿಫ್ರೆನ್ಸ್ ಏನಂದ್ರೆ ನಾಲ್ಕು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದಾವೆ. ಫಸ್ಟು ನೋ ಕಲ್ಟಿವೇಶನ್, ಎರಡನೇದು no fertilisers, both synthetic based chemical fertilisers use ಮಾಡಲ್ಲ, ಕಾಂಪೋಸ್ಟ್ ಮ್ಯಾನ್ಯೂರ್ಸು ಯೂಸ್ ಮಾಡಲ್ಲ. ಮೂರನೇದು ನೋ ಪೆಸ್ಟಿಸೈಡ್ಸ್, ಕೀಟನಾಶಕಗಳು ಯಾವುದೂ ಬಳಸಲ್ಲ, synthetic based chemical pesticides use ಮಾಡಲ್ಲ, plant based animal based organic farming use ಮಾಡ್ತಾರಲ್ಲ ಅದನ್ನು ಯೂಸ್ ಮಾಡಲ್ಲ. ನಾಲ್ಕನೇದು ನೋ ವೀಡಿಂಗ್, ಕಳೆ ನಿರ್ಮೂಲನೆ ಮಾಡಂಗಿಲ್ಲ. ಅರ್ಥ ಆಯ್ತಾ? ಏನಾದ್ರು ಡೌಟ್ಸ್ ಇದ್ರೆ ಕೇಳ್ರಿ ಈ ನಾಲ್ಕು ಪಾಯಿಂಟ್ಸ್ ಮೇಲೆ.
ಹೇಳ್ರಿ, ಜೋರಾಗಿ ಹೇಳ್ರಿ. ಹಾ, ವೀಡಿಂಗ್ ಕಳೆ ನಿರ್ಮೂಲನೆ ಮಾಡಲ್ಲ. ಈ ಈಗ ಬೇರೆ ಮೆಥಡ್ಸ್ ಅಲ್ಲಿ ಏನು ಮನೆ ಹೆಂಗ್ ಸ್ವಚ್ಛ, ಜಮೀನು ಒಂದು ಹುಲ್ಕಡ್ಡಿ ಇಲ್ದಂಗೆ ಕ್ಲೀನ್ ಪ್ರಾಕ್ಟೀಸ್ ಮಾಡ್ತಾರೆ, ಮಾಡ್ತಾರಲ್ರ? ಇಲ್ಲಿ ನಾವು ಕಳೆ ನಿರ್ಮೂಲನೆ ಮಾಡಂಗಿಲ್ಲ.
That means unwanted plants.
ಹಾ, ಇದೆ.
Main plant ಜೊತೆ ಅನ್ವಾಂಟೆಡ್ ಪ್ಲಾಂಟ್ಸ್ ಇತ್ತು ಅಂದ್ರೆ as it is.
ಒಳ್ಳೆ ಇಂಪಾರ್ಟೆಂಟ್ ಕ್ವಶನ್, ಡೌಟ್. ಮತ್ತೆ ಇನ್ನೇನಿದೆ ಕೇಳ್ರಿ. ಇದು ಇದು ಬಯೋಡೈನಮಿಕ್ ಫಾರ್ಮಿಂಗ್ ಕ್ಯಾಲೆಂಡರ್ ಇಯರ್ಲಿ ಒಂದ್ಸಲ ರಿಲೀಸ್ ಮಾಡ್ತಾರೆ. ಇದರಲ್ಲಿ ಎಲ್ಲ ಇದು ಮಂತ್ಸು, ಶನಿ ಮತ್ತು ಚಂದ್ರ ಭೂಮಿಗೆ ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಯಾವ ಡೇಟ್ಸ್ ಅಲ್ಲಿ ಇರ್ತಾವ ಅಂತಂದು ಇಲ್ಲಿ ಕೊಟ್ಟಿರ್ತಾರೆ. ಹುಣ್ಣಿಮೆ ಫುಲ್ ಮೂನ್ ಡೇ, ಅಮಾವಾಸ್ಯೆ ನ್ಯೂ ಮೂನ್ ಡೇ, ಆಮೇಲೆ ಇಲ್ಲಿ ಚಂದ್ರನ ಆರೋಹಣ ಕಾಲ, ಆಮೇಲೆ ಅವರೋಹಣ ಕಾಲ. ಅಂದ್ರೆ ಚಂದ್ರ ರೈಸ್ ಆಗ್ತಾ ಹೋಗೋದು, ಆಮೇಲೆ ಡಿಕ್ರೀಸ್ ಕಡಿಮೆ ಆಗ್ತಾ ಹೋಗುತ್ತೆ ಸೈಜ್, ಆ ಡೇಟ್ಸ್ ಕೊಟ್ಟಿದ್ದಾರೆ. ಈ ತರ ಬೀಜ ಹಣ್ಣು ಬೆಳೆಗಳ ಬಿತ್ತನೆ ದಿನಗಳು ಡೇಟ್ಸ್, ಬೇರು ಬೆಳೆಗಳ ಬಿತ್ತನೆ ದಿನಗಳು, ಹೂ ಬೆಳೆಗಳ ಬಿತ್ತನೆ ದಿನಗಳು, ಎಲೆ ಬೆಳೆ ಬಿತ್ತನೆ ದಿನಗಳು, ಈ ತರದ್ದು ಕ್ಯಾಲೆಂಡರ್ ಪ್ರತಿ ವರ್ಷನೂ ರಿಲೀಸ್ ಮಾಡ್ತಾರೆ. ಆ ಡೇಟ್ಸ್ ಫಾಲೋ ಮಾಡ್ತಾರೆ ಬಯೋಡೈನಮಿಕ್ ಕ್ಯಾಲೆಂಡರ್ ಫಾರ್ಮಿಂಗ್ ಅಲ್ಲಿ. ಫೀಡಿಂಗ್ ಒಳ್ಳೆ ಕ್ವಶನ್. ಮತ್ತೆ ಇನ್ನೇನು ಡೌಟ್ಸ್?
ಕಲ್ಟಿವೇಶನ್ ಮಾಡಲ್ಲ ಅಂದ್ರಲ್ಲ ಸರ್, ಸೋಯಿಂಗ್ ಹೆಂಗ್ ಮಾಡ್ತೀರಿ?
ಹಾ, ಎರಡು ಅದು ಇಂಪಾರ್ಟೆಂಟ್ ಕ್ವಶನ್. ಮತ್ತೆ ಇನ್ನೇನು ಡೌಟ್ಸ್? ನಾಲ್ಕು ಪಾಯಿಂಟ್ಸ್ ಮೇಲೆ ಇನ್ನೇನು ಡೌಟ್ಸ್ ಇದಾವೆ? ಪೆಸ್ಟ್ ಮ್ಯಾನೇಜ್ಮೆಂಟ್ ಹೆಂಗ ಅಂತ, ಪೆಸ್ಟ್ ಅಂಡ್ ಡಿಸೀಸ್. ಹಾಂ, ಮತ್ತೆ
ಈಲ್ಡ್ ಅಷ್ಟೇನು ಸಿಗಲ್ಲ ಸರ್. ಕಲ್ಟಿವೇಶನ್ ಮಾಡಲಿಕ್ಕೆ ಹೋದ್ರೆ ಈಲ್ಡ್ ಬರ್ತದೆ, ಮಾಡಿ.
ಈಲ್ಡು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಏನು ಕೇಳಿದ್ರಲ್ಲ?
ಅದೇ ಈಲ್ಡ್.
ಏನು ಈಲ್ಡೇನಾ? ಹಾಂ, ಸೋಯಿಂಗ್ ಅವ್ರು ಕೇಳಿದ್ರು. ಮತ್ತೆ ಮತ್ತೇನು ಡೌಟ್ಸ್? ವೀಡ್ ಮ್ಯಾನೇಜ್ಮೆಂಟ್ ಭಾಳ ಸಿಂಪಲ್. ಈಗ ಇನ್ನೊಂದು ಐವತ್ತು ಜನ ಬ್ಯಾಚ್ ಬರ್ತಾರೆ, ಇಲ್ಲಿ ಕುಂದ್ರಕ್ಕೆ ಅವಕಾಶ ಇತ್ತ? ಇಲ್ಲಿ ಇಲ್ಲಿ ಅಕಾಮಿಡೇಟ್ ಆಗ್ತಾರ? ಈಗ ನೀವು ಬರಕ್ ಮುಂಚೆ ಇಲ್ಲಿ ಹೆಂಗಿತ್ತು?
ಫಲಿತ್ತು.
ಅವಾಗ ನಿಮ್ ನೀವೆಲ್ಲರೂ ಅಕಾಮಿಡೇಟ್ ಆಗಿದ್ರಿ. ಸೇಮ್ ವೀಡ್ ಮ್ಯಾನೇಜ್ಮೆಂಟ್ ಅಲ್ಲಿ ಮಣ್ಣಿಗೆ ಸಂರಕ್ಷಣೆ ಅನ್ನೋದು ಒಂದು ಕವರ್ ಬೇಕೇ ಬೇಕು. ಈ ತರ ಓಪನ್ ಆಗಿ ಇರಂಗಿಲ್ಲ. ಓಪನ್ ಆಗಿ ಇತ್ತಂದ್ರೆ ಮಣ್ಣು ಎಲ್ಲ ಕೊಚ್ಕೊಂಡು ಹೋಗತ್ತೆ, ಮಳೆಗೆ ಗಾಳಿಗೆ ಎಲ್ಲ ಹೋಗ್ತಾ ಇರುತ್ತೆ, ಟಾಪ್ ಸಾಯಿಲ್ ಲಾಸ್ ಆಗುತ್ತೆ. ಈಗ ಅದು ಆಗ್ಬಾರ್ದಂದ್ರೆ ಒಂದು ಕವರ್ ಇರ್ಬೇಕು. ನಾವ್ ಹೆಂಗ್ ಬಟ್ಟೆ ಹಾಕೊಂಡಿವಿ ಅದಕ್ಕೆ ಒಂದು ಕವರ್ ಇರ್ಲೇಬೇಕು.
ಒಂದು ನಿಮಗ್ ಬೇಕಾಗಿರೋ ನೀವೇನಾದ್ರೂ ಸಸಿಗಳು ಹಾಕಿ ಕವರ್ ಮಾಡ್ಬಿಡ್ರಿ, ಇಲ್ಲಾಂದ್ರೆ ನೇಚರ್ ಏನ್ ಮಾಡುತ್ತೆ, ಅದಕ್ಕೆ ಬೇಕಾಗಿರೋ ಸೆಲೆಕ್ಷನ್ ಅದು ಅದು ಸೆಲೆಕ್ಟ್ ಮಾಡುತ್ತೆ, ಅದರಿಂದ ಕವರ್ ಮಾಡುತ್ತೆ. ಈ ಏನೂ ಇಲ್ದಂಗೆ ನಾವು ಮನೆ ತರ ಕ್ಲೀನ್ ಇಟ್ಕೊಂತೀವಿ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಎರಡೇ ಅವಕಾಶ, ನಾವಾದ್ರೂ ತುಂಬಬೇಕು, ಇಲ್ಲಾಂದ್ರೆ ನೇಚರ್ ತುಂಬಿಡುತ್ತೆ. ಅರ್ಥ ಆಯ್ತಾ? ಪರ್ಟಿಕ್ಯುಲರ್ ಆಗಿ ಅದು ಪಾರ್ಥೇನಿಯಂ ಕೇಳ್ತಿರಲ್ಲ, ಗಾಳಿ ಮುಖಾಂತರನೇ ಆ ವೀಡ್ಸ್ ಡಿಸ್ಪರ್ಸ್ ಆಗೋದು. ಎಲ್ಲಿ ಖಾಲಿ ಇದ್ರೆ ಅಲ್ಲಿ ಬರ್ತಾರೆ. ನೀವು ಕ್ಲೀನಾಗಿ ಉಳುಮೆ ಎಲ್ಲಿ ಕಲ್ಟಿವೇಶನ್ ಮಾಡಿ ಕ್ಲೀನ್ ಮಾಡಿರ್ತಿರಲ್ಲ, ಒಳ್ಳೆ ನೀವೇ ಬೀಜ ಹಾಕಿ ಸಸಿ ಮಾಡಿ ಬೆಳೆದಂಗೆ ಕ್ಲೀನಾಗಿ ಬೆಳೀತದೆ ಪಾರ್ಥೇನಿಯಂ. ನೀವು ಪಾರ್ಥೇನಿಯಂ ನೋಡಕತ್ತೀರಿ ಅಲ್ಲಿ ಅಂತಂದ್ರೆ ನೀವು ಅಲ್ಲಿ ಕಲ್ಟಿವೇಶನ್ ಕ್ಲೀನಾಗಿ ಕ್ಲೀನ್ ಪ್ರಾಕ್ಟೀಸ್ ಮಾಡ್ತಿದ್ದೀರಿ ಅಂತ ಅರ್ಥ. ಈಗ ಈಗ ನಮ್ದು ಹೆಂಗಂದ್ರೆ ಈ ತರ ಆಗ್ಲೇ ತುಂಬ ಐತಿ, ಎಲ್ಲೂ ಜಾಗ ಇಲ್ಲ ಆಲ್ರೆಡಿ. ನೋಡ್ರಿ ಅಲ್ಲಿ ಅಲ್ಲಿ ಎಲ್ಲೂ ಸ್ವಲ್ಪ ಆ ಕಡೆ ಗ್ಲಿಮ್ಸ್ ನೋಡ್ರಿ, ನೆಲ ಎಲ್ಲೂ ಕಾಣಂಗಿಲ್ಲ, ಎಂಟಿ. ಆ ಕಡೆ ನೋಡ್ಬೇಡ್ರಿ, ಈ ಕಡೆ ನೋಡ್ರಿ. ಮನೆ ಹತ್ರ ಏನೋ ನಮ್ ಕೋಳಿಗಳೆಲ್ಲ ಕ್ಲೀನ್ ಮಾಡಿದಾವು. ಈಗ ಅಲ್ಲಿ ನೋಡ್ರಿ, ಅಲ್ಲಿ ಫಾರ್ಮ್ ಅಲ್ಲಿ ಎಲ್ಲೂ ಸ್ಪೇಸ್ ಎಂಟಿ ಇಲ್ಲ, ಹಂಗಾಗಿ ಎಲ್ಲೂ ಪಾರ್ಥೇನಿಯಂ ಬರಲ್ಲ. ಪಾರ್ಥೇನಿಯಂದು ಅದು.